ಸ್ವಾಭಿಮಾನಿ ಸಮಾವೇಶ ನಡೆಯುತ್ತೆ ಅಂತೇಳಿ ಎಲ್ಲ ಕಡೆ ಚರ್ಚೆ ಆಗಿತ್ತು. ದಿಢೀರ್ ಅಂತೇಳಿ ಜನಕಲ್ಯಾಣ ಸಮಾವೇಶವಾಗಿ ಬದಲಾವಣೆ ಆಯಿತು, ಯಾಕೆ?
ಈಗಲೂ ಸ್ವಾಭಿಮಾನ ಜಂಟಿಯ ಇದರಿಂದನೇ ಸಹ ಮಾಡ್ತಾ ಇರೋದು, ಸ್ವಾಭಿಮಾನಿಗಳ ಒಕ್ಕೂಟದಿಂದನೇ ಮಾಡ್ತಾ ಇದ್ದೀವಿ. ಅಹಿಂದ ವರ್ಗದಿಂದ ಮೆಸೇಜ್ ಬೇರೆ ಥರ ಹೋಗಬಾರ್ದು ಅಂತ ಹೇಳಿ ಆ ಒಂದು ಕಾರ್ಯಕ್ರಮವನ್ನು ಸರ್ಕಾರನೂ ಸೇರಿಸ್ಕೊಂಡು ನಮ್ಮ ಏನು ಅಹಿಂದ ವರ್ಗ ಇದೆ ಎಲ್ಲರೂ ಸೇರಿ ನಾವು ಮಾಡ್ತಾಯಿದ್ದೀವಿ ಸರ್.
ಸಿದ್ದರಾಮಯ್ಯರವರ ಸಕ್ಸಸ್ಸನ್ನು ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ ಸಹಿಸ್ಕೋತಾ ಇಲ್ಲ, ಇನ್ನು ಮೈತ್ರಿ ನಾಯಕರು ಹೇಗೆ ಸಹಿಸ್ಕೊಳ್ತಾರೆ ಅಂತ?
ಯಾರು ಸಹಿಸ್ಕೊಳ್ಳಲ್ಲ ಸರ್, ಯಾಕೆ ಸಹಿಸ್ಕೊಳ್ಳಲ್ಲ? ಸಿದ್ದರಾಮಯ್ಯ ಅಂದರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಸಿದ್ದರಾಮಯ್ಯ. ಕಾಂಗ್ರೆಸ್ಸು ಈ ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡೋದೆ ಅಂತ ಹೇಳಿದ್ರೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ. ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದ ವರ್ಗದ ಎಲ್ಲ ಮುಖಂಡರುಗಳನ್ನ ಒಗ್ಗೂಡಿಸ್ಕೊಂಡು ಇವತ್ತು ಕಾಂಗ್ರೆಸ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಶಕ್ತಿಯಾಗಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸ್ತಾ ಇದ್ದಾರೆ.
ಹಾಸನದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ವೇದಿಕೆ ಎಲ್ಲ ಸಿದ್ಧ ಆಗಿದೆ. ಆದರೂ ಕೂಡ ಈ ಒಂದು ವೇದಿಕೆಯಲ್ಲಿ ಒಬ್ಬರೇ ಒಬ್ಬರು ಅಹಿಂದ ನಾಯಕರು ಅಥವಾ ಹಿಂದುಳಿದ ವರ್ಗದ ಶಾಸಕರು ಒಬ್ಬರೂ ಇಲ್ಲ.
ಎಲ್ಲ ಎಷ್ಟು ಜನ ನಾಯಕರಿದ್ದೀವಿ ಎಲ್ಲರೂ ಒಂದು ನಾವೆಲ್ಲ ಕೂತು ಚರ್ಚೆ ಮಾಡಿ ನಮ್ಮ ನಮ್ಮಲ್ಲಿ ಕಿತ್ತಾಡೋದು ಬೇಡಪ್ಪ, ಯಾರೋ ಒಬ್ಬರು ಜವಾಬ್ದಾರಿಯನ್ನು ತಗೊಳ್ಳೋ ಅಂಥ ಮನುಷ್ಯ ಅವರು ಬಂದು ನಾನು ತಗೋತೀನಿ, ನಾನು ಇದನ್ನು ನಿಭಾಯಿಸ್ತೀನಿ ಅನ್ನೋ 2-3 ಕ್ಷೇತ್ರದಲ್ಲಿ ಯಾವ ನಾಯಕರು ಬರ್ತಾರೆ ಅವ್ರಿಗೆ ನಾವು ಬಲ ತುಂಬ ಅಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೀವಿ.
ಸರ್ ನಮಸ್ತೆ. ಈಗ ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶ ನಡೆಯುತ್ತೆ ಅಂತೇಳಿ ಎಲ್ಲ ಕಡೆ ಚರ್ಚೆ ಆಗಿತ್ತು. ದಿಢೀರ್ ಅಂತೇಳಿ ಜನಕಲ್ಯಾಣ ಸಮಾವೇಶವಾಗಿ ಬದಲಾವಣೆ ಆಯಿತು, ಯಾಕೆ ಅಂತೇಳಿ?
ಈಗಲೂ ಸ್ವಾಭಿಮಾನ ಜಂಟಿಯ ಇದರಿಂದನೇ ಸಹ ಮಾಡ್ತಾ ಇರೋದು, ಸ್ವಾಭಿಮಾನಿಗಳ ಒಕ್ಕೂಟದಿಂದನೇ ಮಾಡ್ತಾ ಇದ್ದೀವಿ. ಅಹಿಂದ ವರ್ಗದಿಂದ ಸರ್ಕಾರದ ಪ್ರತಿನಿಧಿಯಾಗಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ಹೆಸರನ್ನು ಸೇರಿಸ್ಕೋಬೇಕು ಅಂತ ಹೇಳಿ ಇದರಲ್ಲಿ ಸರ್ಕಾರನೂ ಸೇರಿ ಯಾವುದೇ ಥರ ಗೊಂದಲಕ್ಕೆ ಸೃಷ್ಟಿ ಆಗಬಾರ್ದು, ಒಂದು ಮೆಸೇಜ್ ಬೇರೆ ಥರ ಹೋಗಬಾರ್ದು ಅಂತ ಹೇಳಿ ಆ ಒಂದು ಕಾರ್ಯಕ್ರಮವನ್ನು ಸರ್ಕಾರನೂ ಸೇರಿಸ್ಕೊಂಡು ನಮ್ಮ ಏನು ಅಹಿಂದ ವರ್ಗ ಇದೆ ಎಲ್ಲರೂ ಸೇರಿ ನಾವು ಮಾಡ್ತಾಯಿದ್ದೀವಿ ಸರ್.
ಸರ್, ನೀವು ಹೇಳ್ತಾ ಇದ್ದೀರಾ ಸಿದ್ದರಾಮಯ್ಯರವರ ಸಕ್ಸಸ್ಸನ್ನು ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ ಸಹಿಸ್ಕೋತಾ ಇಲ್ಲ, ಇನ್ನು ಮೈತ್ರಿ ನಾಯಕರು ಹೇಗೆ ಸಹಿಸ್ಕೊಳ್ತಾರೆ ಅಂತ?
ಯಾರು ಸಹಿಸ್ಕೊಳ್ಳಲ್ಲ ಸರ್, ಯಾಕೆ ಸಹಿಸ್ಕೊಳ್ಳಲ್ಲ? ಇವತ್ತು ಕಾಂಗ್ರೆಸ್ಸು ಈ ದೊಡ್ಡ ಮಟ್ಟಕ್ಕೆ ಸಾಧನೆ ಮಾಡೋದೆ ಅಂತ ಹೇಳಿದ್ರೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ತಾವು ಗಮನಿಸಿರ್ಬೋದು, SM Krishna ಸಾಹೇಬರು ಎರಡನೇ ಸಾರಿ ಚುನಾವಣೆಗೆ ಹೋದಾಗ ಕೇವಲ 67 ಸೀಟ್ ಬಂತು. ಸಿದ್ದರಾಮಯ್ಯನವರು ಅಲ್ಲಿಂದ 2006ರಿಂದ ಅವರು ಕಾಂಗ್ರೆಸ್ಸಿಗೆ ಬಂದ ಮೇಲೆ ಕಾಂಗ್ರೆಸ್ಸು ತುಂಬ ಉನ್ನತ ಸ್ಥಾನಕ್ಕೆ ಬಂದಿದೆ. ನೀವು ನೋಡಿರ್ಬೋದು, ಅವ್ರು ಬಂದ ಮೇಲೆ ಮೊದಲನೇ 88 ಸೀಟ್ ಬಂತು, ಆಮೇಲೆ 78 ಸೀಟ್ ಬಂತು ಒಂದು ಸರಿ, ಈ ಥರ. ಆಮೇಲೆ 122 ಸೀಟ್ ಬಂತು, ಈಗ 136 ಸೀಟ್ ಬಂದಿದೆ. ಇದೆಲ್ಲ ಯಾರ ಸಾಧನೆ? ಅವರು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ. ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದ ವರ್ಗದ ಎಲ್ಲ ಮುಖಂಡರುಗಳನ್ನ ಒಗ್ಗೂಡಿಸ್ಕೊಂಡು ಇವತ್ತು ಕಾಂಗ್ರೆಸ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಶಕ್ತಿಯಾಗಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸ್ತಾ ಇದ್ದಾರೆ. ಅದರಿಂದ ಬೇರೆ ವ್ಯತ್ಯಾಸ ಏನು ಬರಲ್ಲ. ಸಿದ್ದರಾಮಯ್ಯ ಅಂದರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಸಿದ್ದರಾಮಯ್ಯ.
ಸರ್, ಈಗ ಹಾಸನದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ವೇದಿಕೆ ಎಲ್ಲ ಸಿದ್ಧ ಆಗಿದೆ. ಈ ಒಂದು 7 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಅಹಿಂದ ರಾಮಯ್ಯ ಅಂತ ಕರಿತೀರಾ, ಸಿದ್ದರಾಮಯ್ಯನವರು ಅಂತ ಕರಿತೀರಾ, ಅಹಿಂದ ನಾಯಕರುಗಳು ಓಟ್ ಹಾಕಿದ್ದೀರಾ, MP 50,000 ಲೀಡಲ್ಲಿ ಗೆಲ್ಲಿಸಿದ್ದೀರಾ. ಆದರೂ ಕೂಡ ಈ ಒಂದು ವೇದಿಕೆಯಲ್ಲಿ ಒಬ್ಬರೇ ಒಬ್ಬರು ಅಹಿಂದ ನಾಯಕರು ಅಥವಾ ಹಿಂದುಳಿದ ವರ್ಗದ ಶಾಸಕರು ಒಬ್ಬರೂ ಇಲ್ಲ. ಇದು ಏನು ಅರ್ಥ ಕೊಡುತ್ತೆ ಅಂತ ಹೇಳಿ ಸರ್?
ನೋಡಿ, ಹೋದ ಸಾರಿ ಏನಾಯಿತು, 2023ರ ಚುನಾವಣೆಯಲ್ಲಿ ನಮ್ಮ ಅಹಿಂದ ವರ್ಗದಿಂದ ನಾವು ಕೇಳಿದ್ದು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಆ ದಿವಸ ಆಲ್ರೆಡಿ ಯಾರ್ಯಾರಿಗೆ ಅನ್ನೋದು ಒಂದು ಪಕ್ಷದ ಟಿಕೆಟು ಡಿಸೈಡ್ ಆಗಿತ್ತು. ನಾವು ಬಹಳ ಗಟ್ಟಿವಾದ ಮನಸ್ಸಿನಿಂದ ನಾವು ಮುಖ್ಯಮಂತ್ರಿಗಳಿಗೆ ಕೇಳಿದ್ದೀವಿ, ಮುಂದೆ ಬರತಕ್ಕಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಎಲ್ಲೆಲ್ಲಿ ಅಹಿಂದ ವರ್ಗ ಜಾಸ್ತಿ ಇದೆ ಅಥವಾ ಅಹಿಂದ ವರ್ಗಗಳ ಮತಗಳನ್ನ ಕ್ರೋಢೀಕರಿಸಿ ನಾವು ಎಷ್ಟು ಸೀಟ್ನ ಗೆಲ್ಬೋದು ಅನ್ನೋ ಒಂದು ಕಲ್ಪನೆಯನ್ನು ಇಟ್ಕೊಂಡು ಕನಿಷ್ಠ ಎರಡರಿಂದ
ಅಲ್ಲ, ಕಲ್ಪನೆ ಸರ್, ಕಲ್ಪನೆ ಬೇರೆ ವಿಚಾರ. ಯಾಕಂದರೆ ನಿಮ್ಮ ಹಾಸನದಲ್ಲಿ ಇರ್ತಕ್ಕಂಥ ಅಹಿಂದ ನಾಯಕರುಗಳಲ್ಲೇ ಯೂನಿಟಿ ಇಲ್ಲ, ನೀವುಗಳೇ ನಾವು ಇಂಥ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀವಿ, ಅವಕಾಶ ಕೊಡಿ ಅಂತ ಕ್ಲೇಮೇ ಮಾಡಿಲ್ಲ ಅನ್ನೋದೊಂದು ಚರ್ಚೆ ಇದೆ.
ಇಲ್ಲ, ಅದು ನೀವು ಹೇಳಿದ ಸತ್ಯ. ಈ ಸಾರಿ ಹಾಗಾಕಕ್ಕೆ ನಾವು ಬಿಡಲ್ಲ. ನಾವೆಲ್ಲರೂ ಎಲ್ಲ ಎಷ್ಟು ಜನ ನಾಯಕರಿದ್ದೀವಿ ಎಲ್ಲರೂ ಒಂದು ನಾವೆಲ್ಲ ಕೂತು ಚರ್ಚೆ ಮಾಡಿ ನಮ್ಮಲ್ಲಿ ಕಿತ್ತಾಡೋದು ಬೇಡಪ್ಪ, ಯಾರೋ ಒಬ್ಬರು ಜವಾಬ್ದಾರಿಯನ್ನು ತಗೊಳ್ಳೋ ಅಂಥ ಮನುಷ್ಯ ಅವರು ಬಂದು ನಾನು ತಗೋತೀನಿ, ನಾನು ಇದನ್ನು ನಿಭಾಯಿಸ್ತೀನಿ ಅನ್ನೋ 2-3 ಕ್ಷೇತ್ರದಲ್ಲಿ ಯಾವ ನಾಯಕರು ಬರ್ತಾರೆ ಅವ್ರಿಗೆ ನಾವು ಬಲ ತುಂಬ ಅಂತ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೀವಿ. ಎಲ್ಲ ನಾಯಕರು ನಾವು ಒಟ್ಟಾಗಿ ಈ ಸರಿ ಮುಂದೆ ಬರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಗಳಲ್ಲಿ ನಾವು ಹಾಸನ ಜಿಲ್ಲೆಯಲ್ಲಿ ಕನಿಷ್ಠ 2ರಿಂದ 3 ಸೀಟನ್ನು ನಾವು ಕೊಡಲೇಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಪಕ್ಷದ ಅಧ್ಯಕ್ಷರು ಹಾಗೆ ಉಪಮುಖ್ಯಮಂತ್ರಿಗಳಲ್ಲಿ ನಾವು ಖಂಡಿತ ನಮ್ಮ ಒಕ್ಕಲೂರನ್ನ ನಾವು ಯಾವುದೇ ಕಾರಣಕ್ಕೂ ಅದನ್ನು ಹಿಂಜರಿದೇನೆ ನಮ್ಮ ಒಂದು ಏನು ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕು, ಅದನ್ನು ನಾವು ಪಡ್ಕೊಂಡೇ ಪಡ್ಕೋತೀವಿ.
ಪಕ್ಷದ ವೇದಿಕೆಯಲ್ಲೇ ಚರ್ಚೆ ಮಾಡ್ತೀವಿ,
ಎಸ್, ಖಂಡಿತ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಾವು ಕನಿಷ್ಠ 2ರಿಂದ 3 ಸೀಟ್ನ ಮುಂದಿನ ಹಿಂದುಳಿದ ವರ್ಗಕ್ಕೆ ಮುಂದಿನ ಬಾರಿ ನಾವು ಹಾಸನ ಜಿಲ್ಲೆಯಲ್ಲಿ ನಾವು ತಗೊಂಡು ನಾವು ಗೆದ್ದು ನಾವು ಅದನ್ನು ತೋರಿಸ್ತೀವಿ ಒಗ್ಗಟ್ಟಾಗಿ.
ಹಿಂದುಳಿದ ವರ್ಗ ಸ್ಪರ್ಧೆ ಮಾಡ್ತೀವಿ.